ನಮಸ್ಕಾರ ಸ್ನೇಹಿತರೆ, ಹೊಲ ಮನೆ ಪ್ಲಾಟು ಇನ್ನಿತರ ಆಸ್ತಿ ಪಾಸ್ತಿಗಳ ವಿಚಾರದಲ್ಲಿ ಬಹಳಷ್ಟು ಜನರು ಈಗ ಮೋಸ ಹೋಗ್ತಾ ಇದ್ದಾರೆ. ಬಹಳ ಎಚ್ಚರಿಕೆಯಿಂದ ನೀವಿರ್ಬೇಕು. ಸೊ ಹಾಗಾದ್ರೆ ಇಲ್ಲಿ ರಾಜ್ಯ ಸರ್ಕಾರ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದೆ, ಕೇಂದ್ರ ಸರ್ಕಾರನು ಕೂಡ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇದೆ. ಯಾಕಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಬೇಕು. ಕೋರ್ಟು ಕಚೇರಿ ಅಂತ ನಿಮ್ಮ ಆಸ್ತಿಗಾಗಿ ನೀವೇ ಹೊಡೆದಾಡಬಾರ್ದು. ಅದಕ್ಕೋಸ್ಕರ ಎಲ್ಲ ಆಸ್ತಿ ಪಾಸ್ತಿ ಹೊಂದಿರತಕ್ಕಂತಹ ಫಲಾನುಭವಿಗಳು ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಏನ್ ಹೊಸ ಹೊಸ ರೂಲ್ಸ್ ಗಳು ಬಂದಿದ್ದಾವೆ, ನಾವು ಮಾರಾಟವಾಗ ಮಾಡುವಾಗ ಯಾವ ಕಾಗದ ಪತ್ರಗಳನ್ನ ತೆಗೆದುಕೊಳ್ಬೇಕು, ತೆಗೆದುಕೊಳ್ಳುವಾಗ ಮಾರಾಟ ಮಾಡು ಅಂದ್ರೆ ಖರೀದಿ ಮಾಡುವಾಗ ನಾವೇನ್ ಕಾಗದ ಪತ್ರಗಳನ್ನ ನಾವು ತೆಗೆದುಕೊಳ್ಬೇಕು, ಸೊ ಏನೇನ್ ರಿಜಿಸ್ಟರ್ ಆಗ್ಬೇಕು, ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳ ಎಚ್ಚರಿಕೆಯಿಂದ ನೀವು ಈ ಕೆಲಸ ಕಾರ್ಯ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುದು, ಇನ್ಯಾವನೋ ಮಾರಾಟ ಮಾಡೋದು. ಈಗ ಮಧ್ಯವರ್ತಿಯಾಗಿ ನಾನೀಗ ಒಂದ್ ಹೊಲದಲ್ಲಿ ಹೋಗಿ ನಿಂತ್ನಪ್ಪ ಅಂದ್ರೆ ಆ ಆಸ್ತಿಯನ್ನ ಮಾರಾಟ ಮಾಡೋದು ಯಾವುದೇ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು. ಹಾಗಾಗಿ ಮುಂದೆ ತೆಗೆದುಕೊಳ್ಳುವವರು ಕೂಡ ಆ ಒಂದು ಹುಚ್ಚುತನದಿಂದ ಡಾಕ್ಯುಮೆಂಟ್ ಸರಿಯಾಗಿ ವೆಚ್ಚ ಮಾಡೋದಿಲ್ಲದೆ ಆ ಕಡಿಮೆ ರೇಟ್ ನಲ್ಲಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಖರೀದಿ ಮಾಡ್ಕೊಂಡ್ ಬಿಡೋದು. ಆಮೇಲೆ ಹೊಲದ ಮಾಲೀಕ ಇನ್ಯಾವನೋ, ಮಾರಾಟ ಮಾಡದವನು ಇನ್ಯಾವನೋ, ಈ ಖರೀದಿ ಮಾಡೋದು ಇನ್ಯಾವನೋ. ಸೊ ಹೀಗಾಗಿ ಇಲ್ಲಿ ಕೋರ್ಟ್ ಕಚೇರಿ ಅಂತ ಅಲ್ದಾಡೋದಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ವಾಚ್ ಮಾಡಿದ್ರೆ ನಿಮಗೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ಸಿಗತ್ತೆ. ಓಕೆನಾ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಅದು ಇದು ಅಂತ ಏನ್ ಹೇಳೋದ್ ಬೇಡ, ಡೈರೆಕ್ಟ್ ಆಗಿನೇ ಟಾಪಿಕ್ ಗೆ ಬಂದ್ಬಿಡೋಣ. ಏನ್ ಹೊಸ ರೂಲ್ಸ್ ಗಳು ಬರ್ತಾ ಇದೆ, ಏನಿದು ಮಾಹಿತಿ ಎಲ್ಲ ಕೂಡ ನಾವು ನೋಡ್ತಾ ಹೋಗೋದಾದ್ರೆ ವೀಕ್ಷಕರೇ ಇಲ್ಲಿ ನೋಡಿ, ಆ ಹೊಲದ ಮಾಲೀಕ ಒಬ್ಬ ವ್ಯಕ್ತಿ ಮಾರಿದ ಹೊಲವನ್ನ ಇನ್ನೊಬ್ಬ ಬಂದು ಇನ್ಯಾವನೋಗೋ ಮಾರಾಟ ಮಾಡೋದು, ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಅದೇ ರೀತಿಯಾಗಿ ಯಾರ್ದೋ ಆಸ್ತಿಯನ್ನ ಇನ್ಯಾರೋ ಮಾರೋದಾಗಿರ್ಲಿ, ಅಥವಾ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ಇನ್ಯಾವನೋ ಆಸ್ತಿಗೆ ಮಾರೋದಾಗಿರ್ಲಿ, ಪಹಣಿಗೆ ಆಧಾರ್ ಕಾರ್ಡ್ ಬೇರೆದವನೇ ಬಂದು ಲಿಂಕ್ ಮಾಡಿಸ್ಕೊಳ್ಳೋದಾಗಿರ್ಲಿ, ಈ ರೀತಿ ಎಲ್ಲ ಕೂಡ ನಡೀತಾ ಇದೆ. ಬಹಳ ಕ್ಲಿಯರ್ ಆಗಿ ನಿಮಗೆ ತಿಳಿಬೇಕಂದ್ರೆ ನಿಮ್ಮ ಹೆಸರಿನಲ್ಲಿ ಯಾವುದೇ ಆಸ್ತಿ ಪಾಸ್ತಿ ಅಥವಾ ಹೊಲ ಗದ್ದೆ ಪ್ಲಾಟು ಮನೆ ಇದ್ದಿದ್ದೆ ಆದ್ರೆ, ಅಥವಾ ನಿಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಇದ್ದಿರ್ತಕ್ಕಂತಹ ಆಸ್ತಿ ಇದ್ರೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನು ನೀವು ಹೊಲ ಮಾರುವಾಗ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ಗಳು ಏನೇನು ಇದ ಬಹಳ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಪಹಣಿ ಭೂಮಿಗೆ ಸಂಬಂಧಿತ ದಾಖಲೆ ಬೇಕಾಗತ್ತೆ. ಪಹಣಿ ಅಂತೂ ಬೇಕೇ ಬೇಕು, ಬಹಳ ಇಂಪಾರ್ಟೆಂಟ್ ಪಹಣಿ. ಇದಕ್ಕೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಮಾಡಿಸ್ಬೇಕು ನೀವು, ಬಹಳ ಇಂಪಾರ್ಟೆಂಟ್ ಇದು. ಅದೇ ರೀತಿಯಾಗಿ ಇದು ಬರೀ ನಿಮಗೆ ಮಾರಾಟ ಮಾಡ್ಲಿಕ್ಕೆ ಅಷ್ಟೇ ಅಲ್ಲ, ಹೊಸ ಹೊಸ ಸ್ಕೀಮ್ಸ್ ಗಳು ಬರ್ತಾ ಇರುತ್ತೆ ರೈತರಿಗೆ, ಹೊಲ ಗದ್ದೆಗಳಿದ್ದಂತವರಿಗೆ ಸ್ಕೀಮ್ಸ್ ಗಳು ಬರ್ತಾ ಇರ್ತದೆ. ಅಂತಹ ಸ್ಕೀಮ್ಸ್ ಗಳನ್ನ ಪಡ್ಕೊಳ್ಬೇಕಂದ್ರೆ ಪಹಣಿ ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಕೂಡ ಬಹಳ ಇಂಪಾರ್ಟೆಂಟ್. ಅದರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರುತ್ತೆ, ನಿಮಗೆ ಬೇರೆ ಬೇರೆ ಸ್ಕೀಮ್ಸ್ ಗಳು ಕೂಡ ಸಿಗ್ತಾ ಇರತ್ತೆ. ಇನ್ನು ರಸೀದಿ ಮಾಲೀಕರ ಹತ್ರ ಇರಬೇಕು, ಅಂದ್ರೆ ರಸೀತಿ ಮಾಲೀಕರ ಹತ್ರ ಇರಬೇಕಂತೆ. ಮನೆ, ಅಂಗಡಿ, ಸ್ಥಿರಾಸ್ತಿ ಅಂತಹ ದಾಖಲಾತಿಗಳು ರಿಜಿಸ್ಟರ್ ಇರಬೇಕಂತೆ. ಋಣಭಾರಿ ದೃಢೀಕರಣ ಪ್ರಮಾಣ ಪತ್ರ ಇರಬೇಕಂತೆ. ಜಮಾ ಬಂದಿ ಇರ್ಬೇಕಂತೆ. ಇದು ಇಂಪಾರ್ಟೆಂಟ್. ಅದೇ ರೀತಿಯಾಗಿ ಪವರ್ ಆಫ್ ಅಟರ್ನಿ ಈ ಒಂದು ಡಾಕ್ಯುಮೆಂಟ್ಸ್ ಕೂಡ ಇರ್ಬೇಕಾಗತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ಗಳು ಹೊಲ ಮಾರುವವರಾಗಿರ್ಲಿ ಅಥವಾ ತೆಗೆದುಕೊಳ್ಳುವವರಾಗಿರ್ಲಿ, ಮಾರಾಟ ಮಾಡುವವರು ಕೊಡಬೇಕು, ತೆಗೆದುಕೊಳ್ಳುವವರು ತೆಗೆದುಕೊಳ್ಬೇಕು. ಆಗ ಮಾತ್ರ ನಿಮ್ಮ ಹೊಲ ಗದ್ದೆಗಳನ್ನ ಮಾರಾಟ ಮಾಡ್ಲಿಕ್ಕೆ ಇದು ಸರಿಯಾದ ಒಂದು ನೀತಿ ಅಂತ ಹೇಳ್ಬೋದು ಕಾನೂನು ಪ್ರಕಾರ. ಇನ್ನು ವೀಕ್ಷಕರೇ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇನ್ನು ನಿಮಗೆ ಒಂದು ಖುಷಿಯ ವಿಚಾರ. ಇಲ್ಲಿ ನೋಡಿ, ಒಂದೇ ಸ್ಟೇಟು ಒಂದೇ ರೂಲ್ಸ್. ಇದು ಒಂದು ಹೊಸ ಯೋಜನೆ, ನಿಮಗೆ ಹೊಸ ರೂಲ್ಸ್ ಜಾರಿ ಆಗ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ಏನಿದು ಅಂತ ನೋಡೋದಾದ್ರೆ, ಯಾವುದೇ ಆಸ್ತಿಯನ್ನ ಯಾವುದೇ ಜಿಲ್ಲೆಯಲ್ಲಿ ಕೂಡ ನೀವು ನೋಂದಾವಣಿ ಮಾಡ್ಕೊಳ್ಬಹುದಂತ. ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಹಳ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಈಗ ಒಂದ್ಸಾರಿ ಹೇಳ್ತೀನಿ ಕೇಳಿ. ಇಲ್ಲಿ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಆಸ್ತಿಯನ್ನ ಇನ್ಯಾವನೋ ಜನಸಂದಣಿ ಇಲ್ಲದಂತಹ ಜಿಲ್ಲೆಗಳಲ್ಲಿ, ಸಬ್ ರಿಜಿಸ್ಟರ್ ಕಡಿಮೆ ಇರ್ತಕ್ಕಂತಹ ಜಿಲ್ಲೆಯಲ್ಲಿ ನೀವು ನೋಂದಾವಣಿ ಮಾಡ್ಕೊಳ್ಬಹುದಂತೆ. ಹೌದು ಸ್ನೇಹಿತರೆ, ಮೊದಲು ಈಗಿರ್ಲಿಲ್ಲ, ಈಗ ಹೊಸ ರೂಲ್ಸ್ ಜಾರಿ ಮಾಡ್ತಕ್ಕಂಥದ್ದು. ನಿಮ್ಮ ಆಸ್ತಿ ಬೆಳಗಾವದಲ್ಲಿದೆ ಅಂತ ಅನ್ಕೊಳ್ಳಿ, ನೀವು ರಾಯಚೂರಿನಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಅಥವಾ ನಿಮ್ದು ಕೊಪ್ಪಳದಲ್ಲಿ ಇದೆ ಅಂತ ಅನ್ಕೊಳ್ಳಿ, ನೀವು ಚಿಕ್ಕಮಗಳೂರಿನಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಹೀಗೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಆಸ್ತಿ ಮಾತ್ರ ಹೇಳ್ತಾ ಇದ್ದೀನಿ. ಯಾವುದೋ ಜಿಲ್ಲೆಯಲ್ಲಿರ್ತಕ್ಕಂತಹ ಆಸ್ತಿಯನ್ನ ಇನ್ಯಾವುದೋ ಜಿಲ್ಲೆಯಲ್ಲಿ ಬಂದು ಜನಸಂದಣಿ ಇಲ್ಲದಂತಹ ಜಿಲ್ಲೆ, ಒಂದು ಜಿಲ್ಲೆಗಳಲ್ಲಿ ಸಬ್ ರಿಜಿಸ್ಟರ್ ಕಡಿಮೆ ಇರ್ತಕ್ಕಂಥ, ಅಂದ್ರೆ ಸರದಿ ಸಾಲು ಹಚ್ಚಿರ್ತಾರೆ, ನಿಮ್ಗೆ ಅರ್ಜೆಂಟ್ ಆಗಿ ರಿಜಿಸ್ಟರ್ ಮಾಡ್ಕೊಂಡು ಎಲ್ಲೇ ಹೋಗೋದಿರ್ತದೆ ಅಥವಾ ರಿಜಿಸ್ಟರ್ ಆಗ್ಲೇಬೇಕಾಗಿರತ್ತೆ. ಹಾಗಾಗಿ ಇನ್ಯಾವುದೋ ಜಿಲ್ಲೆಯಲ್ಲಿ ಹೋಗಿ ನೀವು ರಿಜಿಸ್ಟರ್ ಅನ್ನ ಮಾಡ್ಕೊಳ್ಬಹುದು, ಜನಸಂದಣಿ ಇಲ್ಲದಂತಹ ಒಂದು ಜಿಲ್ಲೆಗಳಲ್ಲಿ ಮಾಡ್ಕೊಳ್ಬಹುದು. ಇದರಿಂದ ನಿಮಗೂ ಅನುಕೂಲ ಆಗತ್ತೆ. ಇನ್ನೊಂದು, ಒಬ್ಬೊಬ್ಬರ ಕಡೆ ಬಹಳಷ್ಟು ರಶ್ ಆಗಿರತ್ತೆ, ಒಂದೊಂದು ಆಫೀಸ್ಗಳಲ್ಲಿ ರಶ್ ಇರೋದಿಲ್ಲ, ಹಾಗಾಗಿ ಅವ್ರು ಖಾಲಿ ಕೂತ್ಕೊಂಡಿರ್ತಾರೆ, ಅವ್ರಿಗೂ ಕೆಲಸ ಹತ್ತತ್ತೆ. ಹಾಗಾಗಿ ಸರ್ಕಾರ ಇವ್ರಿಗೆ ಫ್ರೀ ಆಗಿ ಹಣ ಕೊಡೋದು ತಪ್ಪತ್ತೆ, ವೇತನವನ್ನ ಕೊಡೋದು ತಪ್ಪತ್ತೆ, ಅವರು ಕೂಡ ಕೆಲಸ ಕಾರ್ಯಗಳನ್ನು ಮಾಡ್ಲಿ ಅಂತ ಹೇಳ್ಬಿಟ್ಟು ಹೊಸ ರೂಲ್ಸ್ ಅನ್ನ ಇಲ್ಲಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇಲ್ಲಿ ಒಂದಾದ್ಮೇಲೆ ಒಂದು ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡ್ತಾ ಇದಾರೆ. ಇದೊಂದು ಒಳ್ಳೆ ರೂಲ್ಸ್ ಅಂತ ಹೇಳ್ಬೋದು. ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ, ಈ ಒಂದು ಯೋಜನೆ ಮೊದಲು ಇರ್ಲಿಲ್ಲ, ಈ ಒಂದು ರೂಲ್ಸ್ ಬರೀ ಬೆಂಗಳೂರಿನಲ್ಲಿ ಮಾತ್ರ ಇತ್ತು, ಬೆಂಗಳೂರಿಗೆ ಮಾತ್ರ ಸೀಮಿತ ಇತ್ತು. ಈಗ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಒಂದಾದ್ಮೇಲೆ ಒಂದು ಜಾರಿ ತರ್ತಾರೆ. ಒಮ್ಮೆಲೆ ಎಲ್ಲ ಕಡೆ ತರೋದಿಲ್ಲ, ಒಂದು 4 ಜಿಲ್ಲೆಗಳಲ್ಲಿ ಟ್ರೈ ಮಾಡಿ ನೋಡ್ತಾರೆ. ಅಲ್ಲಿ ವರ್ಕೌಟ್ ಆಯ್ತಪ್ಪ ಅಂದ್ರೆ ಮತ್ತೆ 4 ಜಿಲ್ಲೆ, ಈ ರೀತಿ ಪೂರ್ತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾರಿ ತಂದು ಬಹಳ ಒಂದು ಒಳ್ಳೆ ಕೆಲಸ ಮಾಡ್ದಂಗ ಆಗತ್ತೆ. ಯಾಕಂದ್ರೆ ಈ ಅಲ್ಲೆಲ್ಲೋ ಹೋಗಿ ನಾವು ರಿಜಿಸ್ಟರ್ ಮಾಡ್ಕೊಳ್ಬಹುದಾಗಿರತ್ತೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಹೋಗಿ ಮಾಡ್ಕೊಳ್ಬಹುದು, ನಮ್ಗೆ ಕೆಲಸ ಕಾರ್ಯ ಆಗ್ಬೇಕಾಗಿರತ್ತೆ ಪಟ್ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಎಲ್ಲೋ ಆಸ್ತಿಯನ್ನ ಎಲ್ಲೋ ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಒಟ್ಟಾರೆಯಾಗಿ ರಿಜಿಸ್ಟರ್ ಕ್ಲಿಯರ್ ಆಗಿ ಆದ್ರೆ ಸಾಕಪ್ಪ ಅಂತ ನಾವು ಅನ್ಕೊಳ್ತೀವಿ. ಅಷ್ಟ್ ಆಗತ್ತೆ. ಅಷ್ಟ್ ಆಗ್ಬೇಕಂದ್ರೆ ನಾವು ಎಲ್ಲಿ ಸಂದಣಿ ಕಡಿಮೆ ಇರ್ತದ ಅಲ್ಲಿ ಹೋಗಿ ನಾವು ಮಾಡಿಸ್ಕೊಂಡ್ರೆ ಬೆಟ್ರು. ಇಷ್ಟು ನಿಮಗೆ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡ್ಬೇಕಾಗಿತ್ತು. ಇನ್ನು ಯಾರ್ಯಾರು ಹೊಲ ಖರೀದಿಯನ್ನ ಮಾಡ್ಕೊಳ್ತಾ ಇರ್ತೀರಿ, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ. ರೈತರಿಗೆ ಬಹಳ ನಾನು ಬಹಳ ಒತ್ತಾಯ ಮಾಡಿ ನಾನು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಬಹಳ ಸಾರಿನೂ ಕೂಡ ಹೇಳ್ತಾ ಇರ್ತೀನಿ. ಆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಬಹಳ ಅತಿ ಅವಶ್ಯಕ. ಬಹಳಷ್ಟು ರೈತರು ತಮ್ಮ ಹೊಲ ಗದ್ದೆಗಳನ್ನ, ಆ ಒಂದು ಅವರ ಆಸ್ತಿ ಪಾಸ್ತಿಗಳನ್ನ ಅವರೇ ಪ್ರೊಟೆಕ್ಟ್ ಆಗ್ಲಿ ಇಟ್ಕೊಳ್ಳೋದಾಗದೆ ಕಾನೂನು, ಕೋರ್ಟ್, ಕಚೇರಿ ಅಂತ ಅಲ್ದಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಕೂಡ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಈ ಒಂದು ಆಸ್ತಿ ಪಾಸ್ತಿಗಳ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು, ತಿಳಿಸಿದ್ನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.